ಇಲ್ಲಿ ಸ್ವಲ್ಪ ಎಣ್ಣೆ ಇಟ್ಟಿದ್ದೀನಿ ಕಾಯಕ್ಕೆ, ಇನ್ನು ಸ್ವಲ್ಪ ಕಾಯಬೇಕು ಚೆನ್ನಾಗಿ. ಮಿಕ್ಸ್ಚರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಎಣ್ಣೆ ಇಟ್ಟಿದ್ದೀನಿ, ಸ್ವಲ್ಪ ಚೆನ್ನಾಗಿ ಕಾಯಿ. ಹೀಗೆ ಕೊಬ್ಬರಿನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ, ಅರ್ಧ ಹೋಳು ಕೊಬ್ಬರಿ. ಅದನ್ನು ಕರ್ಕೊಳ್ಳೋಣ ಮೊದಲು. ಇದು ಒಳಗಡೆ ಹಾಕ್ಬಿಟ್ಟು ಕರ್ಕೊಳ್ತೀನಿ. ನೋಡಿ, ಈ ರೀತಿ ಕರ್ದ್ಕೊಂಡಿದ್ದೀನಿ ಕೊಬ್ಬರಿ. ಇದನ್ನು ತೆಗೆದ್ಬಿಟ್ಟು ಇವಾಗ ಒಂದು ತೂತು ಪಾತ್ರೆಗೆ ಹಾಕ್ತೀನಿ, ಎಣ್ಣೆ ಎಲ್ಲ ಸೋರಲಿ ಅಂತ. ನಮ್ಮ ಇಷ್ಟದ ಪ್ರಕಾರ ಹಾಕ್ಕೋಬೋದು. ಇವಾಗ ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದನ್ನು ತೆಗೆದ್ಬಿಡ್ತೀನಿ. ಇವಾಗ ಹುರ್ಗಡ್ಲೆ ಹಾಕೋತಾ ಇದ್ದೀನಿ. ಇದೆಲ್ಲ ಅಷ್ಟೇ, ನಮ್ಮ ಇಷ್ಟದ ಪ್ರಕಾರ ಹುರ್ಕೋಬಹುದು ಹಾಕ್ಕೊಂಡು. ಇದು ಸ್ವಲ್ಪ ಫ್ರೈ ಆಗಲಿ. ಇದು ಇಷ್ಟು ಫ್ರೈ ಆದರೆ ಸಾಕು, ತೆಗೆದುಬಿಡೋಣ. ಇವಾಗ ಸ್ವಲ್ಪ ಕಾರ್ನ್ಫ್ಲೆಕ್ಸ್ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ನೋಡಿ, ಇಷ್ಟು ಫ್ರೈ ಆದಮೇಲೆ ತೆಗೆದ್ಬಿಡ್ತೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಕರ್ಕೊಳ್ತೀನಿ. ಸ್ವಲ್ಪ ಅವಲಕ್ಕಿ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ಅವಲಕ್ಕಿನ ಕರ್ತ್ಕೊಂಡಿದ್ದೀನಿ.
ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಕರ್ದಿಟ್ಕೊ ಎತ್ಕೊಬಿಡ್ತೀನಿ. ಇಷ್ಟಾದಮೇಲೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತೀನಿ. ಸ್ವಲ್ಪ ಉಪ್ಪಿನ ಪುಡಿ ಹಾಕ್ತೀನಿ. ಇದೆಲ್ಲ ಮಿಕ್ಸ್ ಮಾಡಿ ಒಂದು ಬಾಕ್ಸ್ಗೆ ಹಾಕ್ಕೊಳ್ತೀನಿ. ಇವಾಗ ಮಿಕ್ಸ್ ಮಾಡ್ತೀನಿ. ಈ ರೀತಿ ಮಾಡಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಏರ್ ಟೈಟ್ ಡಬ್ಬಕ್ಕೆ ಹಾಕಿ ಮುಚ್ಚಳ ಮುಚ್ಚಿಬಿಟ್ರೆ ದಿನ ಊಟಕ್ಕೆ ನೆಂಚ್ಕೋಬೋದು, ಟೀ ಟೈಮಲ್ಲಿ ತಗೊಂಡು ತಿನ್ಬೋದು. ಈ ರೀತಿ ಒಂದು ಬೌಲ್ಗೆ ಹಾಕ್ಬಿಟ್ಟು ಕೊಡಿ, ತುಂಬ ಚೆನ್ನಾಗಿರುತ್ತೆ. ಮನೇಲೇ ಮಾಡ್ಕೋಬೋದು ಇದನ್ನು. ಒಮ್ಮೆ ನೀವು ಮಾಡಿ ನೋಡಿ. ಈ ಚಳಿಗಾಲದಲ್ಲಿ ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ, ಟೀ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಕಾರ್ನ್ಫ್ಲೇಕ್ಸು ಮತ್ತು ಅವಲಕ್ಕಿ, ಕರಿ ಅವಲಕ್ಕಿ ಅಂತ ಕೇಳಿದರೆ ಗಟ್ಟಿ ಅವಲಕ್ಕಿ ಕೊಡ್ತಾರೆ. ಈ ರೀತಿ ನೀವು ಮಾಡ್ಕೊಳ್ಳಿ. ನಾನು ಒಂದು ಕಪ್ಪು ಅಮೇರಿಕನ್ ಜೋಳ ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಎರಡು ವಿಷಲ್ ಬ ಬರ್ಸ್ಕೊಳ್ತೀನಿ. ಮೊದಲಿಗೆ ಎರಡು ವಿಷಲ್ ಬರ್ಸ್ಕೊಳ್ಳೋಣ. ಸ್ಟವ್ ಆನ್ ಮಾಡಿ ಒಂದು ಸ್ಪೂನ್ ಎಣ್ಣೆ ಇಟ್ಕೊಂಡಿದ್ದೀನಿ. ಒಗ್ಗರಣೆ ಸಾಮಾನು ಹಾಕ್ತೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಜೀರಿಗೆ, ಕರಿಬೇವು ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಇಲ್ಲಿ ಸ್ವಲ್ಪ ಈರುಳ್ಳಿ ಹೂ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಗೋಡಂಬಿ ಕಾಯಿ ತುರಿ ತೊಗೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಅಮೇರಿಕನ್ ಜೋಳ ಬೇಯಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಆಮೇಲೆ ನೋಡಿಕೊಂಡು ಉಪ್ಪು ಕಲಸೋಣ. ಮೊದಲು ಒಗ್ಗರಣೆ ಮಾಡ್ಕೊಳ್ತೀನಿ. ನೋಡಿ, ಎಲ್ಲ ಹಾಕಿದ್ದೀನಿ. ಈಗ ಅರ್ಧ ನಿಂಬೆಹಣ್ಣು ಹಿಂಡ್ಕೋತೀನಿ. ಸ್ವಲ್ಪ ಇವಾಗ ರುಚಿಗೆ ಸ್ವಲ್ಪ ಹಾಕಿದ್ದೀನಿ ಮುಸ್ಕಿನ ಜೋಳಕ್ಕೆ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಲಿಸ್ತೀನಿ. ಇದೆಲ್ಲ ಮಿಕ್ಸ್ ಮಾಡಿದ್ರೆ ಗೋಡಂಬಿ ಕೋಸಂಬರಿ ರೆಡಿ ಊಟಕ್ಕೆ. ಬೇಕಾದರೆ ಒಂದು ಹಸಿ ಈರುಳ್ಳಿನೂ ಹಾಕ್ಕೋಬೋದು. ನಾನು ಈರುಳ್ಳಿ ಹೂವು ಹಾಕಿದ್ದೀನಲ್ವ, ಈರುಳ್ಳಿ ಹಾಕಿಲ್ಲ, ಅದಕ್ಕೆ ಸೈಡ್ ಡಿಶ್ ಆಗಿ ಉಪಯೋಗಿಸ್ಕೋಬೋದು ಗೋಡಂಬಿ ಕೋಸಂಬರಿ. ಈ ರೀತಿ ನೀವು ಮನೇಲಿ ಮಾಡ್ಕೊಳ್ಳಿ ಸೈಡ್ ಡಿಶ್ಗೆ ಮಧ್ಯಾಹ್ನದ ಊಟಕ್ಕೆ.
ಇಲ್ಲಿ ತೊಗರಿಬೇಳೆ, ಹೆಸರುಬೇಳೆ, ಸ್ವಲ್ಪ ಅವರೆಬೇಳೆನೂ ತೊಗೊಂಡಿದ್ದೀನಿ. ಮೂರು ಥರ ಬೇಳೆ ತೊಗೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಮೂರು ಟೊಮೊಟೊ, ಕುಂಬಳಕಾಯಿ ಇದೆಲ್ಲ ಕ್ಲೀನಾಗಿ ತೊಳ್ಕೊಬಿಟ್ಟು ಕಟ್ ಮಾಡಿ ಕುಕ್ಕರ್ಗೆ ಹಾಕ್ತೀನಿ. ಎಲ್ಲನೂ ಕುಕ್ಕರ್ಗೆ ಹಾಕಿ ನೀರು ಹಾಕಿ ಮೂರು ವಿಷಲ್ ಬರ್ಸ್ಕೊಳ್ಳೋಣ. ಎಲ್ಲ ತೊಳ್ಕೊಂಡು ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ. ನೋಡಿ, ಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಹಾಕಿದ್ದೀನಿ. ಇದನ್ನು ಕುಕ್ಕರ್ಗೆ ಹಾಕ್ತೀನಿ ಇವಾಗ. ಕುಂಬಳಕಾಯಿ ಈ ಥರ ಒಂದು ಬೌಲ್ಗೆ ಹಾಕಿದ್ದೀನಿ, ನೀರು ಹಾಕಿದ್ದೀನಿ. ಇದ್ರ ಮೇಲೆ ಇಟ್ಬಿಟ್ಟು ಮೂರು ವಿಷಲ್ ತೊಗೊಳ್ತೀನಿ. ಸ್ಟವ್ ಆನ್ ಮಾಡಿಬಿಟ್ಟು ನೋಡಿ, ಈ ರೀತಿ ತೆಕ್ಕೊಂಡಿದ್ದೀನಿ. ಇದು ಕುಂಬಳಕಾಯಿ ಮೇಲೆ ತೊಗೊಂಬಿಟ್ಟಿದ್ದೀನಿ. ಇದನ್ನು ಮ್ಯಾಶ್ ಮಾಡ್ಕೊತೀನಿ ಈ ಬೇಳೆ ಎಲ್ಲನೂ. ನೋಡಿ, ಬೇಳೆ ಎಲ್ಲ ಮ್ಯಾಶ್ ಮಾಡಿಬಿಟ್ಟು ಬೆಂದಿರೋ ಕುಂಬಳಕಾಯಿ ಇದಕ್ಕೆ ಹಾಕಿದ್ದೀನಿ. ಇದು ಇಡ್ಲಿ ಸಾಂಬಾರಿಗೆ ತಗೋತೀನಿ. ಇದು ಬರೀ ಬೇಳೆ ಮ್ಯಾಶ್ ಮಾಡಿರೋದು. ಇದು ಮಧ್ಯಾಹ್ನಕ್ಕೆ ಸಾಂಬಾರಿಗೆ ತೊಗೋತೀನಿ. ಇವಾಗ ಇದಕ್ಕೆ ಪೌಡ್ರ್ ಹಾಕೋಣ. ಸಾಂಬಾರು ಪೌಡ್ರು, ಇಡ್ಲಿ ಸಾಂಬಾರಿಗೆ ಬೇರೆ ಪೌಡ್ರು ಮಾಡ್ಕೊಂಡಿರ್ತೀವಿ, ಅದು ತೋರಿಸಿದ್ದೀನಿ ಹಿಂದಿನ ರೆಸಿಪಿಲಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಇವಾಗ ಮಧ್ಯಾಹ್ನ ಸಾಂಬಾರಿಗೆ ಬರೀ ಬೇಳೆ ಸಾರಿಗೆ ಉಪ್ಪು ಹಾಕಿದ್ದೀನಿ. ಇದಕ್ಕೆ ಸಾಂಬಾರು ಪೌಡ್ರು, ಮನೇಲೇ ಮಾಡ್ಕೊಂಡಿರೋದು ಸಾಂಬಾರು ಪೌಡ್ರ್ ಹಾಕ್ತೀನಿ ಇದಕ್ಕೆ. ಈ ಸ್ಪೂನಲ್ಲಿ ಎರಡು ಸ್ಪೂನ್ ಹಾಕಿದ್ದೀನಿ. ಇವಾಗ ಮೊದಲು ಸಾಂಬಾರನ್ನ ಕುದಿಸ್ಬಿಡೋಣ. ಇದಕ್ಕಿನ್ನೇನು ಮಾಡೋ ಹಾಗಿಲ್ಲ. ಸ್ಟವ್ ಆನ್ ಮಾಡಿ ಕುದಿಯೋಕ್ಕಿಡ್ತೀನಿ. ಸಾಂಬಾರಿಗೆ ಇಷ್ಟು ಗಟ್ಟಿ ಇರಬೇಕು. ಬೇಳೆ ಸಾಂಬಾರಿಗೆ ತೆಳಗಿದ್ರೂ ಪರವಾಗಿಲ್ಲ ಇದಕ್ಕೆ. ಇದನ್ನು ಮೊದಲು ಮಾಡ್ಕೊಳ್ಳೋಣ ಇಡ್ಲಿಗೆ ಸಾಂಬಾರು. ನೋಡಿ, ಈ ಥರ ಚೆನ್ನಾಗಿ ಕುದಿಸ್ಬೇಕು. ಇವಾಗ ಪಕ್ಕಕ್ಕೆ ತೆಗೆದ್ಬಿಟ್ಟು ಒಗ್ಗರಣೆ ಮಾಡ್ತೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಕಾಯಿಲಿ. ಇಲ್ಲಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಜೀರಿಗೆ, ಕರಿಬೇವು, ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದನ್ನು ಕಾದ್ಮೇಲೆ, ಎಣ್ಣೆ ಕಾದ್ಮೇಲೆ ಹಾಕ್ತೀನಿ. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಇವಾಗ ಒಗ್ಗರಣೆ ಸಾಮಾನು ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಚಟಪಟ ಅಂತ ಸಿಡಿಲಿ. ನೋಡಿ, ಇಷ್ಟಾದಮೇಲೆ ಒಗ್ಗರಣೆ ಹಾಕ್ತೀನಿ ಇದಕ್ಕೆ.
ಇವಾಗ ಬೇಳೆ ಸಾಂಬಾರು ಕುದೀಲಿ ಕುದಿಯೋಕ್ಕಿಡ್ತೀನಿ. ಮಧ್ಯಾಹ್ನಕ್ಕೆ ಬೇಳೆ ಸಾಂಬಾರು ಇದು. ನೋಡಿ, ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಇದನ್ನು ತೆಗೆದುಬಿಡೋಣ. ಬರೀ ಬೇಳೆ ಸಾರು. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಮೂರು ಸ್ಪೂನು. ಸ್ವಲ್ಪ ಹಿಂಗೆ ಹಾಕ್ತೀನಿ. ಇದು ಚೆನ್ನಾಗಿ ಕಾಯಲಿ. ಇದಕ್ಕೂ ಅಷ್ಟೇ ಒಗ್ಗರಣೆ ಸಾಮಾನು ಹಾಕ್ತೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ, ಮೆಣಸಿನ್ಕಾಯಿ ಹಿಂಗೆ ಹಾಕಿದ್ದೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿದ ಮೇಲೆ ಸಾಂಬಾರಿಗೆ ಹಾಕ್ತೀನಿ. ಇವಾಗ ಸಾಂಬಾರಿಗೆ ಹಾಕೋಣ. ನೋಡಿದ್ರಿ ಅಲ್ವಾ, ಒಂದೇ ಸಲ ಬೇಳೆ ತರಕಾರಿ ಬೇಯಿಸ್ಕೊಂಡು ಇದು ಇಡ್ಲಿ ಸಾಂಬಾರಿಗೆ, ಇದು ಮಧ್ಯಾಹ್ನ ಸಾಂಬಾರಿ ಬೇಳೆ ಸಾರು ಸಾ ಮಧ್ಯಾಹ್ನ ಅನ್ನಕ್ಕೆ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ರೀತಿ ನೀವು ಮಾಡಿ. ಈ ರೀತಿ ಇಡ್ಲಿಗೆ ಸಾಂಬಾರು ಮಾಡ್ಕೊಂಡಿದ್ದೀನಿ. ಈ ಸಾಂಬಾರು ನೀವು ಮಾಡಿ ನೋಡಿ. ಈ ರೀತಿ ಸರ್ವ್ ಮಾಡಿಕೊಡ್ತೀನಿ.